ಇಷ್ಟು ದಿನ ಕಾಂಗ್ರೆಸ್ ಅವರ ನಿದ್ದೆಗೆಡಿಸ್ತಾ ಇದ್ದಂತಹ ದೋಸ್ತಿ ಪಡೆಯ ಮೇಲೆ ಈಗ ಸರ್ಕಾರ ಡಿನೋಟಿಫಿಕೇಶನ್ ಅಸ್ತ್ರವನ್ನು ಹೂಡಿದೆ. ಒಂದು ಕಡೆಯಲ್ಲಿ ಕುಮಾರಸ್ವಾಮಿಯವರು, ಮತ್ತೊಂದು ಕಡೆ ಯಡಿಯೂರಪ್ಪ, ಇವರ ವಿರುದ್ಧದ ಆರೋಪಗಳನ್ನು ಒಂದು ಕಡೆ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ಗವರ್ನರ್ ವರ್ಸಸ್ ಗವರ್ನಮೆಂಟ್ ಅನ್ನುವಂತಹ ಸಮರ ಬಹಳ ಜೋರಾಗಿ ಸಾಗ್ತಾ ಇದೆ. ಆರೋಪ ಪ್ರತ್ಯಾರೋಪ ಮಾಡ್ತಾ ಮೂರೂ ಪಕ್ಷದವರು ಕೂಡ ಹಗರಣ ಮಾಡಿರೋದನ್ನ ಅವರವರೇ ಬಹಿರಂಗಪಡಿಸ್ತಾ ಇದ್ದಾರೆ.
ಸರ್ಕಾರ ನಡೆಸ್ತಾ ಇರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಮೂಡಾ ಸೈಟು ಹಗರಣದ ಆರೋಪ ಇದೆ. ಸರ್ಕಾರದ ಕಿವಿ ಹಿಂಡ್ತಾ ಇದ್ದ ಬಿಜೆಪಿ ಮತ್ತು ಜೆಡಿಎಸ್ನವರ ಮೇಲೆ ಈಗ ಸರ್ಕಾರ ಡಿನೋಟಿಫಿಕೇಷನ್ ಬಾಂಬ್ ಹಾಕಿದೆ. ಬೆಂಗಳೂರಿನ ಹೃದಯ ಭಾಗದಲ್ಲಿ ಕುಮಾರಸ್ವಾಮಿ 100 ಕೋಟಿ ಬೆಲೆ ಬಾಳುವ ಭೂಮಿಯನ್ನ ಡಿನೋಟಿಫಿಕೇಷನ್ ಮಾಡಿಸಿಕೊಂಡಿದ್ದಾರೆ. ಅದು ಯಡಿಯೂರಪ್ಪ ಕೈಯಲ್ಲಿ ಅನ್ನೋದು ಕಾಂಗ್ರೆಸ್ಸಿಗರ ನೇರ ಆರೋಪ. ಆದರೆ ಕುಮಾರಸ್ವಾಮಿ ಪ್ರಕಾರ ಅದೆಲ್ಲ ಕಾನೂನುಬದ್ಧವಾಗಿ ನಡೆದಿದೆಯಂತೆ.
ಬೆಲೆ ಬಾಳ್ತಕ್ಕಂಥ ಜಮೀನು ಅಂಥದನ್ನು ಡಿನೋಟಿಫೈ ಮಾಡಿದ್ದಾರೆ. ಅದರಲ್ಲೂ ಕುಮಾರಸ್ವಾಮಿಯವರ ಬಾಮೈದನಿಗೆ ಮಾಡಿದ್ದಾರೆ. ಆಮೇಲೆ ಅವ್ರ ಅತ್ತೆ GPA holder ಆಗಿದ್ದಾರೆ. ಯಾರು ಸತ್ತೋಗಿದ್ದಾರೆ ಅವ್ರ ಹೆಸರಿನಲ್ಲಿ ಮಾಡಿದ್ದಾರೆ. Kumaraswamy always a hit and run case. Logical end ತಗೊಂಡು ಹೋಗಿರೋದು ಇವತ್ತಿನವರೆಗೆ ನಿದರ್ಶನ ಇಲ್ಲ. ಬೀಯಿಂಗ್ ಎ ಮಿನಿಸ್ಟರ್ ಜವಾಬ್ದಾರಿಯಿಂದ ಮಾತಾಡಬೇಕಲ್ವ?
ಅದು ಡಿನೋಟಿಫಿಕೇಶನ್ ಆಗಿದೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಆಗಿದೆ. ಒಂದು ನಿಮಿಷ ಬ್ರದರ್, ನನ್ನ ಪಾತ್ರ ನಂದೇನಿದೆ, ತಗೊಂಡಿದ್ದಾರೆ, ರೆಕಾರ್ಡೇ ಇದೆ. ಏನು ಕಾನೂನು ಬಾಹಿರವಾಗಿ ಮಾಡಿದಾರಾ? ಇಲ್ಲ ಬಿಡಿಯಾಗಿ ಟೋಪಿ ಯಾಕೆ ಮಾಡೋರಾ? ಇಲ್ಲ 14 ಸೈಟ್ ತಗೊಂಡವ್ರಲ್ಲ, ಯಾವುದೋ ಪ್ರಾಪರ್ಟಿ, ಯಾವೊಂದೋ ಪ್ರಾಪರ್ಟಿ ಡಿನೋಟಿಫಿಕೇಶನ್ ಅಲ್ಲಿ ನೆನ್ನೆ ಅವ್ರ ರೆಕಾರ್ಡ್ನೇ ಬಿಡುಗಡೆ ಮಾಡಿಲ್ವಾ? ಇದು ಎಲ್ಲದರ ಬಗ್ಗೆ ಆಲ್ರೆಡಿ ತನಿಖೆಗಳಾಗೋಗಿದೆ.
ಮಾಜಿ ಸಂಸದ ಡಿಕೆ ಸುರೇಶ್ ಎಚ್ಡಿಕೆ ವಿರುದ್ಧ ವಾಗ್ದಾಳಿ ಮಾಡಿದ್ರು. ಸತ್ತವರ ಹೆಸರಲ್ಲಿ ಡಿನೋಟಿಫಿಕೇಷನ್ ಮಾಡಿದ್ದಾರೆ ಅಂದ್ರು. ಇದಕ್ಕೂ ಕುಮಾರಸ್ವಾಮಿ ತಿರುಗೇಟು ಕೊಟ್ಟು ಬೆನಗಾನಹಳ್ಳಿ ಪ್ರಕರಣ ಹಿಡಿದು ತಿರುಗೇಟು ಕೊಟ್ರು.
ಅವ್ರ ಅತ್ತೆ ಹೆಸರಿನಲ್ಲಿ ಮಾಡಿರ್ತಕ್ಕಂಥ ಡಿನೋಟಿಫಿಕೇಶನ್ ಕೂಡ ಇವರು ಮುಖ್ಯಮಂತ್ರಿ ಆಗಿದ್ದಾಗಲೇ ಕಡತ ಮುಂದೆ ಮುಂದುವರೆದಿರ್ತಕ್ಕಂಥದ್ದು. ಡಿನೋಟಿಫಿಕೇಶನ್ ಆಗೋದಕ್ಕಿಂತ ಮುಂಚಿತವಾಗೇನೆ ರಿಜಿಸ್ಟರ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿರ್ತಕ್ಕಂಥ ದಾಖಲೆಗಳ ಈಗಾಗಲೇ ಬಿಡುಗಡೆ ಆಗಿದೆ. ಏನಾರ ಮಾತಾಡಕ್ ಹೋದ್ರೆ ಏಯ್ ಮುಗ್ದೋಗಿರೋ ಕತೆ, ನನಗೂ ಇದಕ್ಕೂ ಸಂಬಂಧ ಇಲ್ಲ, ಬೇರೆಯವ್ರಿಗಾದ್ರೆ ಸಂಬಂಧ, ಇವ್ರಿಗಾದ್ರೆ ಸಂಬಂಧ ಇಲ್ಲ.
ಬೆನಗಾನಹಳ್ಳಿ ಕೇಸಲ್ಲಿ ಇದೇ ಯಡಿಯೂರಪ್ಪನವ್ರ ಹತ್ರ ಇದೇ ನಿಮ್ಮ DK Shivakumar Srinivas ಅಂತ ಸತ್ತೋಗಿದ್ದಾರಲ್ಲ, ಅವ್ರ ಜಮೀನನ್ನ ಹೆಬ್ಬೆಟ್ಟು ಯಾರ ಕೈಲಿ ಒತ್ತಿಸ್ಕೊಂಡ್ರು? ಬೆನಗಾನಹಳ್ಳಿ ಕೇಸ್ ಇತ್ತಲ್ಲ ಕೋರ್ಟ್ಗಳಲ್ಲಿ, ಅದನ್ನು ರಾಜಿ ಮಾಡ್ಕೊಳ್ಳೋದಕ್ಕೆ ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟರು, ಅವರ ಕೇಸ್ ಹಾಕ್ದಾರನ್ನ ಕರೆದು ಏನೇನು ಪಂಚಾಯಿತಿ ಮಾಡಿದರು ಗೊತ್ತಿದೆಯಾ DK ಸುರೇಶ್ಗೆ?
ಕುಮಾರಸ್ವಾಮಿ ಮೇಲೆ ಕಾಂಗ್ರೆಸ್ ನಾಯಕರು ಮಾಡ್ತಿರೋ ಆರೋಪ ಏನು? ಭೂಮಿ ಎಲ್ಲಿದೆ, ಬೆಲೆ ಎಷ್ಟು, ಪ್ರಕರಣ ಏನಾಗಿದೆ ಅಂತ ನೋಡೋಣ.
ಬೆಂಗಳೂರಿನ ಆರ್ಟಿ ನಗರದ ಗಂಗೇನಹಳ್ಳಿಯಲ್ಲಿ ಭೂಮಿ ಇದೆ. ಸರ್ವೆ 7, 1C, 7B, 7Cಯಲ್ಲಿರುವ 1.11 ಎಕರೆ ಭೂಮಿ ಇದೆ. ಈ ಭೂಮಿ ಮಾರುಕಟ್ಟೆ ದರ ಈಗ ಹತ್ರತ್ರ 100 ಕೋಟಿ ರೂಪಾಯಿ. 1976ರಲ್ಲಿ ಬಡಾವಣೆ ನಿರ್ಮಾಣಕ್ಕೆ ಬಿಡಿಎನಿಂದ ಸ್ವಾಧೀನಪಡಿಸಿಕೊಳ್ತು. 1978ಕ್ಕೆ ಸಂಪೂರ್ಣ ಭೂ ಸ್ವಾಧೀನ ಪ್ರಕ್ರಿಯೆಯೂ ಮುಗಿದಿದೆ. ಆದರೆ ಮೂಲ ಮಾಲೀಕರೇ ಸತ್ತು ಹೋದ್ಮೇಲೆ ಡಿನೋಟಿಫಿಕೇಶನ್ ಆಗಿದೆ. ರಾಜಶೇಖರಯ್ಯ ಎನ್ನುವ ವ್ಯಕ್ತಿ ಡಿನೋಟಿಫಿಕೇಶನ್ಗೆ 2007ರಲ್ಲಿ ಸಿಎಂ ಆಗಿದ್ದ ಕುಮಾರಸ್ವಾಮಿಯವರಿಗೆ ಅರ್ಜಿ ಹಾಕಿದರು. 2008ರಲ್ಲಿ HDK ಅವಧಿಯಲ್ಲಿ ಡಿನೋಟಿಫೈ ಪ್ರಕ್ರಿಯೆ ಶುರು ಮಾಡಿದ್ರು. 2009ರಲ್ಲಿ ಬಿಎಸ್ವೈ ಅವಧಿಯಲ್ಲಿ ಡಿನೋಟಿಫೈ ಫೈನಲ್ ಆಗಿದೆ. 11 ಭೂಮಾಲೀಕರ ಜೊತೆ HDK ಅತ್ತೆ ಹೆಸರಿಗೆ ಜಿಪಿಎ ಮಾಡಿ ಆಮೇಲೆ ಖಾತೆ ಮಾಡಿಕೊಟ್ಟಿದ್ದಾರೆ. 2015ರಲ್ಲಿ ಲೋಕಾಯುಕ್ತದಲ್ಲಿ HDK ಮೇಲೆ ಪ್ರಕರಣ ದಾಖಲಾಗಿತ್ತು. ತನಿಖೆ ಮುಗಿಸಿದ್ದು ಕಾನೂನುಬದ್ಧ ಅಂತ ಲೋಕಾಯುಕ್ತ ವರದಿ ಕೊಟ್ಟಿದೆ. ಇದು ಕುಮಾರಸ್ವಾಮಿ ಯಡಿಯೂರಪ್ಪ ಪ್ರಕರಣ ಆದರೆ ಇನ್ನೊಂದು ಕಡೆ ಮತ್ತೊಂದು ಗವರ್ನರ್ ವರ್ಸಸ್ ಗವರ್ನಮೆಂಟ್ ಸಂಘರ್ಷ ಶುರುವಾಗಿದೆ. ಮೂಡಾ ಹಗರಣದ ಜೊತೆಗೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಹಗರಣ ಆಗಿದೆ ಅಂತ ನಟರಾಜ್ ದೂರು ನೀಡಿದ್ರು. ಈ ಬಗ್ಗೆಯೂ ರಾಜ್ಯಪಾಲರು ವರದಿ ಕೇಳಿದ್ದಾರೆ. ಒಂದ್ ಕಡೆ ಮೂಡಾ ಸೈಟು ಪ್ರಕರಣ, ಮತ್ತೊಂದ್ ಕಡೆ ಮೂಡಾದಲ್ಲಿ ಕಾಮಗಾರಿ ಹಗರಣಗಳು ಜೋರಾಗಿ ಸದ್ದು ಮಾಡ್ತಿದ್ದು, ತಾರ್ಕಿಕ ಅಂತ್ಯ ಯಾವಾಗ ಅನ್ನೋದೇ ಯಕ್ಷ ಪ್ರಶ್ನೆ. Political bureau, News18.